ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ ಇಪ್ಪತ್ತು, ಪುರಂಜಯನ ಕಥೆ. ಜನಕ ಮಹಾರಾಜ ವಸಿಷ್ಠ ಮುನಿಯನ್ನು ಕುರಿತು ಕೇಳಿದನು. ಮಹರ್ಷಿಗಳೇ, ನನಗೆ ಚಾತುರ್ಮಾಸದ ಬಗ್ಗೆ ಇನ್ನಷ್ಟು ವಿವರಗಳನ್ನು ತಿಳಿದುಕೊಳ್ಳುವ ಹಂಬಲ, ಅಭಿಲಾಷೆ ಮನದಲ್ಲಿ ಮೂಡಿದೆ. ದಯವಿಟ್ಟು ನನಗೆ ಮತ್ತಷ್ಟು ವಿಷಯಗಳನ್ನು ತಿಳಿಸಿ ಹೇಳಿ. ಮಹಾರಾಜನ ಮಾತುಗಳನ್ನು ಕೇಳಿ ಮುನಿಗಳು ಸಂತುಷ್ಟರಾದರು. ರಾಜ, ನೀನು ಕೇಳಿದ ಮಾತು ಬಹಳ ಸಮಂಜಸವಾಗಿದೆ. ಇಂತಹ ಇನ್ನೊಂದು ಉದಾಹರಣೆ ನಿದರ್ಶನದ ಕತೆ ತಿಳಿಸಿ ಹೇಳುವೆನು. ಅಗಸ್ತ್ಯ ಮುನಿ ಅತ್ರಿ ಮಹರ್ಷಿಗೆ ಹೇಳಿದ ಪುರಾಣದ ಕಥೆ ನಿನಗೆ ಹೇಳುವೆನು, ಕೇಳು. ಅಗಸ್ತ್ಯ ಅಗಸ್ತ್ಯನ ಬಗ್ಗೆ ನಿನಗೆ ತಿಳಿದಿದೆ ಅಲ್ಲವೇ? ಅಗಸ್ತ್ಯ ಕುಂಭ ಸಂಭವದಿಂದ ಬಂದ ಮಹರ್ಷಿ. ಅವನು ಕವಿ ಮತ್ತು ಮಂತ್ರದರಷ್ಟಾದ. ನಾರಾಯಣ ತ್ರೇತಾಯುಗದಲ್ಲಿ ಶ್ರೀರಾಮ ರಾಮನ ಅವತಾರ ತಾಳಿದ. ಆ ಕಾಲದಲ್ಲಿ ಸೀತಾ ಲಕ್ಷ್ಮಣರ ಜೊತೆ ರಾಮ ಅಗಸ್ತ್ಯರು ನಿರ್ಮಿಸಿದ್ದ ಆಶ್ರಮಕ್ಕೆ ಬಂದಿದ್ದನು. ರಾಮ ಮತ್ತು ರಾವಣರ ನಡೆದ ನಡುವೆ ನಡೆ ನಡೆದ ಕಾಳಗದ ಸಂದರ್ಭದಲ್ಲಿ ಆದಿತ್ಯ ಹೃದಯ ಮಂತ್ರವನ್ನು ಉಪದೇಶಿಸಿ ಯುದ್ಧ ಸಮಯದಲ್ಲಿ ಕೆಲವು ಜಯ ಕಾಣಲು ದಾರಿ ತೋರಿಸಿದ ಮಹರ್ಷಿ ಅಗಸ್ತ್ಯ. ವಿಂಧ್ಯ ಪರ್ವವನ್ನು ಪರ್ವತವನ್ನು ಎದುರಿಸಿ ನಿಂತ ಮಹಾನುಭಾವ. ಅತ್ರಿ ಮುನಿ ನಾರಾಯಣನ ಅಂಶದಿಂದ ಜನಿಸಿ ಬಂದ ಮುನಿ. ಅವನು ಅನಸೂಯಳ ಪತಿ, ತಪಸ್ವಿ. ಒಂದು ಬಾರಿ ಅಗಸ್ತ್ಯ ಮುನಿಯನ್ನು ಅತ್ರಿ ಬಂದು ಭೇಟಿ ಮಾಡಿದನು. ಕುಂಭಸಂಭವ, ಇಡೀ ಜಗತ್ತಿನಲ್ಲಿ ಶ್ರೀ ವಿಷ್ಣುವಿಗಿಂತ ಮಿಗಿಲಾದ ದೇವರು ಇಲ್ಲವೇ ಇಲ್ಲ. ದ್ವಾದಶ ಮಾಸಗಳಲ್ಲಿ ಕಾರ್ತಿಕ ಮಾಸಕ್ಕಿಂತ ಉತ್ತಮ ತಿಂಗಳು ಬೇರೆ ಯಾವುದೂ ಇಲ್ಲ. ಸಕಲ ವಿದ್ಯೆಗಳಲ್ಲಿ ವೇದವಿದ್ಯೆ ಅತ್ಯಂತ ಶ್ರೇಷ್ಠ. ಆರೋಗ್ಯ ಭಾಗ್ಯ ಎಲ್ಲ ಸಂಪತ್ತಿಗಿಂತ ಉತ್ತಮ. ಕಾರ್ತಿಕ ಮಾಸದಲ್ಲಿ ಯಾರೇ ಆಗಲಿ ಮುಂಜಾನೆ ಸೂರ್ಯನು ಉದಯಿಸುವ ಸಮಯದಲ್ಲಿ ನದಿ ಸ್ನಾನ ಆಚರಿಸಿ ಶಿವ ನಾರಾಯಣನ ದೇವಸ್ಥಾನಕ್ಕೆ ತೆರಳಿ ಪೂಜೆ ಪುನಸ್ಕಾರ ವ್ರತದ ಆಚರಣೆ ಮಾಡಿ ದೀಪಾರಾಧನೆ ಮಾಡಬೇಕು. ಜಗತ್ತಿನ ಎಲ್ಲ ಪೂಜೆಗಳಿಗಿಂತ ಈ ಪೂಜೆ ಸರ್ವಶ್ರೇಷ್ಠ. ವಿಷ್ಣುವಿನ ಭೇಟಿ ಮಾಡದಿದ್ದರೂ ಪರವಾಗಿಲ್ಲ, ಕಾರ್ತಿಕ ಮಾಸದಲ್ಲಿ ಮಾಡಿದ ಪೂಜಾ ಫಲದಿಂದ ಅವನ ದರ್ಶನ ಮಾಡಿದ ಪುಣ್ಯ ಲಭಿಸುತ್ತದೆ. ಕಾರ್ತಿಕ ಮಾಸದ ಮಹಾತ್ಮೆ ಮಹತ್ವ ಅಪಾರ.
ಕಾರ್ತಿಕ ಮಾಸದಲ್ಲಿ ಸೂಕ್ತ ಸರಿ ಎನಿಸಿದ ಬ್ರಾಹ್ಮಣನಿಗೆ ದಾನ ಧರ್ಮಗಳನ್ನು ನೀಡಬೇಕು. ಆಗ ನಿಮಗೆ ಇಹಲೋಕದಲ್ಲಿ ಸುಖ, ಪರಲೋಕದಲ್ಲಿ ಮುಕ್ತಿ ಲಭಿಸುತ್ತದೆ. ಮಾನವನಿಗೆ ಸಕಲ ಸಂಪತ್ತು, ಐಶ್ವರ್ಯ, ಭೋಗ ಭಾಗ್ಯಗಳು ಲಭಿಸುತ್ತವೆ. ಅವನು ವಿವೇಕವಂತನಾಗಿ ಭೂಲೋಕದಲ್ಲಿ ಸಂತೋಷದಿಂದ ಇರುತ್ತಾನೆ. ತ್ರೇತಾಯುಗದಲ್ಲಿ ಶ್ರೀಮನ್ನಾರಾಯಣ ಶ್ರೀರಾಮ ಅವತಾರ ತಾಳಿದ. ಅವನ ವಂಶದಲ್ಲಿ ಜನಿಸಿದ ಪುರಂಜಯ ಎನ್ನುವ ರಾಜ ಅಯೋಧ್ಯೆ ಆಳುತ್ತಿದ್ದನು. ಅವನು ಜನಗಳ ಆಸೆಗಳಿಗೆ ತಕ್ಕಂತೆ ರಾಜ್ಯಭಾರ ನಡೆಸುತ್ತಿದ್ದನು. ಅವನ ಪ್ರಜೆಗಳು ಒಳ್ಳೆಯ ರಾಜ ಎನ್ನುವ ಭಾವ ಹೊಂದಿದ್ದರು. ಹೀಗೆ ಅವನು ಜನಗಳಿಗೆ ಅನುಗುಣವಾಗಿ ರಾಜ್ಯಭಾರ ನಡೆಸುತ್ತಾ ಉತ್ತಮ ರಾಜ ಎಂಬ ಕೀರ್ತಿಗೆ ಪಾತ್ರನಾಗಿದ್ದನು. ಕೆಲವು ವರ್ಷಗಳು ಉರುಳಿದ ನಂತರ ಪುರಂಜಯನಿಗೆ ಅಹಂಕಾರ ಆವರಿಸಿಕೊಂಡಿತು. ಅವನು ಹಣದ ಮದ, ರಾಜ್ಯಾಧಿಕಾರದ ಮೋಹದಿಂದ ಮೆರೆಯಲು ಪ್ರಾರಂಭಿಸಿದನು. ಅವನು ದುಷ್ಟ ದುರ್ಮಾರ್ಗಿಯಾದನು. ಅವನ ವರ್ತನೆ ಕಂಡು ಪ್ರಜೆಗಳು ಕಂಗಾಲಾದರು. ಅವನು ಹಣದ ಮೇಲೆ ಇರುವ ವ್ಯಾಮೋಹದಿಂದ ದಾರಿ ಹೋಕರನ್ನು ತಡೆದು ತನ್ನ ಅನುಚರರಿಂದ ಹಣ, ವಸ್ತು, ಒಡವೆಗಳನ್ನು ದೋಚುತ್ತಿದ್ದನು. ಬ್ರಾಹ್ಮಣರ ಹಣ ದಬ್ಬಾಳಿಕೆಯಿಂದ ಪಡೆದುಕೊಂಡು ದುಃಖಕ್ಕೆ ಈಡು ಮಾಡುತ್ತಿದ್ದನು. ಜನರು ತಮ್ಮ ರಾಜನ ಗುಣ ಬದಲಾವಣೆ ಹೊಂದಿರುವುದನ್ನು ಕಂಡು ದಿಗ್ಭ್ರಾಂತರಾದರು. ಅವನ ದುಷ್ಟತನ ಕಂಡು ಪ್ರಜೆಗಳು ರೋಸಿ ಹೋದರು. ಅವನು ಸರ್ವಾಧಿಕಾರಿ ಎನ್ನುವಂತೆ ವರ್ತಿಸುತ್ತಿರುವುದನ್ನು ಕಂಡು ಪರದೇಶದ ರಾಜರು ಅವನಿಗೆ ಬುದ್ಧಿ ಕಲಿಸಲು ಸನ್ನದ್ಧರಾದರು. ಸಾವಿರಾರು ದೇಶಗಳ ರಾಜ, ಅತ್ಯಂಬ ಅತ್ಯಂತ ಬಲಶಾಲಿ ಎಂದು ಕರೆಸಿಕೊಂಡಿದ್ದ ಕಾಂಬೋಜ ರಾಜನು ಪುರಂಜಯನನ್ನು ಯುದ್ಧಕ್ಕೆ ಆಹ್ವಾನಿಸಿ ಸೋಲಿಸುವ ನಿರ್ಧಾರಕ್ಕೆ ಬಂದನು. ಹೀಗೆ ಅವನ ರಾಜಧಾನಿಗೆ ಸನಿಹವಾಗಿ ಬಂದು ಶತ್ರುಪಾಳಯದ ರಾಜರು ಬೀಡು ಬಿಟ್ಟರು. ಈ ಸಂಗತಿ ಪುರಂಜಯನಿಗೆ ತಿಳಿಯಿತು. ಅವನು ಮೂರ್ಖನಾಗಿ ಯೋಚಿಸಿ ತನ್ನ ಅಹಂಕಾರ ಆಟಾಟೋಪದಿಂದ ತಾನೂ ಸಹ ಯುದ್ಧ ಮಾಡಲು ತೀರ್ಮಾನಿಸಿದನು. ಅವನ ಬಳಿ ಅಂತಹ ಸೈನ್ಯ ಚತುರಂಗ ಬಲ ಇರಲಿಲ್ಲ. ಆದರೂ ತಾನು ಮಹಾವೀರ ಎನ್ನುವ ಭ್ರಮೆಗೆ ಒಳಗಾಗಿ ರಣರಂಗಕ್ಕೆ ತೆರಳಲು ಸಿದ್ಧನಾದನು ಎಂಬಲ್ಲಿಗೆ ಇಪ್ಪತ್ತನೆಯ ಅಧ್ಯಾಯ ಮುಗಿಯಿತು.